ಇದು ಒಂದೇ ಒಂದು ಕ್ವಶನ್.
ಇಲ್ಲ, ಇಲ್ಲ.
ರಕ್ಷಿತಾ ಹೋಗ್ಬಿಟ್ಟು ಮೀಟ್ ಮಾಡ್ಕೊಂಡ್ ಬಂದು ಭಾವುಕ ಆಗಿ ಒಂದೆರಡು ಮಾತಾಡಿದ್ದಾರೆ, ಬೈಟ್ ಕೊಟ್ಟಿದ್ದಾರೆ ಈಗ.
ಬೈಟ್ ಕೊಟ್ಟಿದ್ದಾರೆ, ಇವತ್ತು ಮೀಟ್ ಮಾಡಿದ್ದಾರೆ ದರ್ಶನ್ ಹೋಗ್ಬಿಟ್ಟು.
ಸೊ ನೀವು ಮೀಟ್ ಮಾಡಿದ್ರಾ ಅಂತ?
ಇಲ್ಲ sir, I have not met him. ಇಲ್ಲ sir, I have not met him.
ಇಷ್ಟ ಆಗುತ್ತೆ ಮೇಡಮ್ ನಿಮ್ಗೆ? ಲೈಕ್ ವೆಸ್ಟರ್ನ್ ಇದೆ, ಟ್ರೆಡಿಷನಲ್ ಇದೆ.
ನಾನು ಟ್ರೆಡಿಷ್ನಲ್ ಜಾಸ್ತಿ, ನೀವು ನೋಡಿರ್ತೀರಾ. ಜನರಲಿ ಟ್ರೆಡಿಷ್ನಲ್ ತುಂಬಾ ಕಂಫರ್ಟಬಲ್ ನನಗೆ. ಸಾರಿ ಆಗಿರ್ಲಿ, ಸಲ್ವಾರ್ಸ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಕಂಫರ್ಟಬಲ್. ನಾನು ಒಂದೊಂದ್ ಸರ್ತಿ ಏರ್ಪೋರ್ಟ್ಗೆ ಹೋದ ಹೋದ್ರು I just go off with a salwar and I think that's my comfort dress.
ನಿಮ್ಗೆ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ. ನೀವು ಮಾವಳ್ಳಿ ಬಿರಿಯಾನಿ ಯಾವಾಗ ಯಾಕೆ ಹೋಗಿರ್ಲಿಲ್ಲ ಮೊನ್ನೆ?
ಲಾಸ್ಟ್ ಟೈಮ್ ಹೌದು, ಹೋಗಿರ್ಲಿಲ್ಲ, probably because of other work. But ಖಂಡಿತ ಬಿರಿಯಾನಿ ತಿನ್ನೋದಂತೂ ನಿಲ್ಸಲ್ಲ. ಅಲ್ಲಿ ಆ ದಿನ ಬರ್ಲಿಲ್ಲ, ಬಟ್ ನೆಕ್ಸ್ಟ್ ಡೇ ಹೋಗೇ ಹೋಗ್ತೀನಿ. <laughs> ಇಲ್ಲ sir, I have not met him till ಇವಾಗವರೆಗೂ ಮೀಟ್ ಆಗ್ಲಿಲ್ಲ. ಯಾಕಂದ್ರೆ ಅಷ್ಟು ಸ್ಟ್ರಿಕ್ಟ್ ಆಗಿದೆ, ಹಂಗೆ ಈಸಿಯಾಗಿ ಫಸ್ಟ್ ಆಫ್ ಆಲ್ ಮೀಟ್ ಆಗಕ್ ಆಗಲ್ಲ. It is definitely very strict and hoping for the best. ಅಣ್ಣ ಆಚೆ ಬರ್ತಾರೆ ಅನ್ನೋ ಒಂದು ಆ, ನಂಬಿಕೆ ಇದೆ. ಅಂಡ್ ಟ್ರುತ್ will prevail ಅಂತಾರೆ ಗೊತ್ತಾ, so he will come back.
Every day ನಿಮ್ಗೆ ಡಿಸೈನ್ಸ್ ಬೇಕು, ಎವ್ರಿ ಡೇ ಹೊಸ ಔಟ್ಫಿಟ್ ಬೇಕು, ಏನ್ ಹೇಳ್ತೀರಾ?
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ Chaitu, thank you so much for having me here and very sorry, ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ಅಲ್ಲ, ತುಂಬಾನೇ ಲೇಟ್ ಆಯಿತು. Very sorry. Of course, designer ಅನ್ನೋದು ಎಲ್ಲ ಸೆಲೆಬ್ರಿಟೀಸ್ ಲೈಫಲ್ಲಿ ಇರಲಿ, ಒಂದು ಸೆಟ್ಟಲ್ಲಿ ನಾವು ಶೂಟಿಂಗ್ ಮಾಡ್ತಿರುವಾಗ designer is the most most important person. So ನನಗೆ specially specially for actors, designers ನಮಗೆ ಅವ್ರ ಫ್ಯಾಮಿಲಿ ಥರ. So I think Chaitu, you are one among them. Thank you so much for dressing so many beautiful actors and making them look more beautiful. And all the ಸ್ಟೂಡೆಂಟ್ಸ್ಗೆ, I think you all are in the right hands. ನಿಮಗೆ ಒಂದು ರೈಟ್ ಟೀಚರ್ ಸಿಕ್ಕಿದ್ರೆ you can reach to high and you can achieve all success. So Chaitu, all the best for your upcoming ventures and all the best to all the students as well. Thank you.